ರಕ್ಷಿತಾ ಶೆಟ್ಟಿ ಫ್ಯಾನ್ಸ್ ಅಬ್ಬರಕ್ಕೆ ಕನ್ನಡ ಚಿತ್ರರಂಗವೇ ಬಿಗ್ ಶಾಕ್. ಹೌದು, ಮೊನ್ನೆ ರಿಷಬ್ ಶೆಟ್ಟಿ ಅವರ ಕಾಂತಾರ ಚಾಪ್ಟರ್ 1 ಬಿಡುಗಡೆ ಆಯಿತು. ದೊಡ್ಡ ಮಟ್ಟಿಗೆ ಸಕ್ಸಸ್ ಕೂಡ ಆಯಿತು. ಪ್ರೆಸ್ ಮೀಟಿಂಗ್ನಲ್ಲಿ ರಿಷಬ್ ಶೆಟ್ಟಿಗೆ ಒಂದು ಪ್ರಶ್ನೆ ಕೇಳಲಾಯಿತು, ನೀವು ಬಿಗ್ ಬಾಸ್ ಸೀಸನ್ 12 ನೋಡ್ತಾ ಇದ್ದೀರಾ ಅಂತ. ಅದಕ್ಕೆ ರಿಷಬ್ ಶೆಟ್ಟಿ ಒಂದು ಮಾತನ್ನು ಹೇಳಿದ್ರು, ನಾನು ಸುದೀಪ್ ಸರ್ ಅವರ ದೊಡ್ಡ ಅಭಿಮಾನಿ. ಹಾಗೆ ಒಂದು ಮಾತು ಕೂಡ ಹೇಳಿದ್ರು, ಅದೇನೆಂದ್ರೆ ಇತ್ತೀಚೆಗೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದ ರಕ್ಷಿತಾ ಶೆಟ್ಟಿ ಅವಳಿಗೆ ಒಳ್ಳೆಯ ಟ್ಯಾಲೆಂಟ್ ಇದೆ, ಅವಳು ಬಿಗ್ ಬಾಸ್ ಫೈನಲ್ ಹತ್ತಿರ ಖಂಡಿತ ಬರುತ್ತಾಳೆ, ಹಾಗೆ ಅವಳು ಮಾತನಾಡುವ ಸ್ಟೈಲ್ ಚೆನ್ನಾಗಿದೆ, ಅವಳು ಕನ್ನಡ ಗೊತ್ತಿಲ್ಲದಿದ್ದರೂ ಕಲಿಯಲು ಇಷ್ಟಪಡುತ್ತಿದ್ದಾಳೆ, ಅವಳಿಗೆ ನಮ್ಮ ಬೆಂಬಲ ಕೊಡಬೇಕು ಎಂದು ಹೇಳಿದ್ದಾರೆ. ಬಿಗ್ ಬಾಸ್ ಅದು ಕೇವಲ ಶೋ ಅಲ್ಲ, ಅದು ಕಷ್ಟ, ದುಃಖ ಹಾಗೂ ಜೀವನದ ಪ್ರತಿಯೊಂದು ಹೆಜ್ಜೆ ಮುಂದೆ ಹೇಗೆ ಇಡಬೇಕು ಎಂದು ಕಲಿಸುವ ಪಾಠಶಾಲೆಯಾಗಿದೆ. ರಕ್ಷಿತಾ ಶೆಟ್ಟಿ ಅನ್ನೋದು ಕೇವಲ ಹೆಸರಲ್ಲ, ಅದೊಂದು ಫೈರ್ ಬ್ರ್ಯಾಂಡ್. ಅವತ್ತು ಡ್ರೋನ್ ಪ್ರತಾಪ್ ಶೋನಲ್ಲಿ ಕಣ್ಣೀರು ಹಾಕಿದ್ದ, ಆದರೆ ಅವನನ್ನು ಕನ್ನಡದ ಜನತೆ ಬಿಟ್ಟುಕೊಟ್ಟಿಲ್ಲ. ಇವತ್ತು ರಕ್ಷಿತಾ ಶೆಟ್ಟಿ, ಇದು ಕನ್ನಡಿಗರಿಗೆ ಇರುವ ತಾಕತ್ತು. ಕನ್ನಡದ ಜನತೆ ಹಸಿವು ಅಂತ ಬಂದಾಗ ಆ ಹಸಿವು ನೀಗಿಸದೆ ಬಿಡಲ್ಲ, ಕಷ್ಟ ಅಂತ ಬಂದಾಗ ಆ ಕಷ್ಟಕ್ಕೆ ಸ್ಪಂದನೆ ಮಾಡುತ್ತಾರೆ. ಕಣ್ಣೀರಿಗೆ ಬೆಲೆ ಏನು ಅಂತ ನಮ್ಮ ಕರ್ನಾಟಕದ ಜನತೆಗೆ ಗೊತ್ತಿದೆ. ಏನೇ ಆಗಲಿ, ಬಿಗ್ ಬಾಸ್ ಸೀಸನ್ 12 ಇತ್ತೀಚೆಗೆ ಕುತೂಹಲಗಳನ್ನು ಸೃಷ್ಟಿಸುತ್ತಿದೆ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 12ರಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಎಂಬುದನ್ನು ತಪ್ಪದೆ ಕಮೆಂಟ್ ಮಾಡಿ.